ಎಲ್ರಿಗೂ ನಮಸ್ಕಾರ. ಅವತ್ತು ನಮ್ಮ ಮನೆ ಬಾವಿಗೆ ಕರೆಯದೇ ಬಂದಿರುವ ಅತಿಥಿಗಳ ಬಗ್ಗೆ ತಮ್ಮ ಮುಂದೆ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದೆ. ಅವು ಬಹಳ ದಿನಗಳವರೆಗೆ, ದಿನಗಳೇನು ತಿಂಗಳವರೆಗೂ ಆ ಬಾವಿಯ ಒಳಗೇ ಇದ್ದು ದಿನ ಕಳೀತಾ ಇದ್ವು. ನಮಗೂ ಕೂಡ ಅವಕ್ಕೆ ಆ ಬಾವಿಯೊಳಗೆ ಆಹಾರವನ್ನು ಹಾಕುವುದು ಸ್ವಲ್ಪ ಕಷ್ಟವಾಗ್ತಿತ್ತು. ಕಷ್ಟ ಎಂದರೆ ನೀರಿನೊಳಗೆ ಅವುಗಳಿಗೆ ಹಾಕಿದ ಆಹಾರ ಮುಳುಗಿ ಹೋಗ್ತಿತ್ತು. ಹೇಗಾದರೂ ಮಾಡಿ ಅವುಗಳನ್ನು ಆ ಬಾವಿಯಿಂದ ಮೇಲಕ್ಕೆ ಕರೆದುಕೊಂಡು ಬರುವಂಥ ಉಪಾಯದ ಬಗ್ಗೆ ಹಲವು ಬಾರಿ ಚಿಂತಿಸಿದ್ವಿ. ಅವು ಬಂದಾಗ ಬೇಸಿಗೆ ದಿನವಾಗಿತ್ತು. ಹಾಗಾಗಿ ನೀರು ಬಹಳ ಕೆಳಗೆ ಇರ್ತಿತ್ತು. ಅಷ್ಟು ತಗ್ಗಿನಿಂದ ಮೇಲಕ್ಕೆ ಬರುವುದು ಅವಕ್ಕೂ ಕೂಡ ಕಷ್ಟವಾಗ್ತಿದೆ ಅಂತ ಅನಿಸಿ ನಮ್ಮ ಮನೆಯವರು ಕೆಲಸದವರ ಸಹಾಯದಿಂದ ಒಂದೊಂದೇ ಹಂತವಾಗಿ ಈ ರೀತಿ ಗಳ ಹಾಗೆ ಅಡಿಕೆ ದಬ್ಬೆಯನ್ನು ಕಟ್ಟಿ ಅವಕ್ಕೆ ಮೇಲಕ್ಕೆ ಬರಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. ಆದರೂ ಕೂಡ ಅವು ತಮಗೆ ಇಲ್ಲಿಯೇ ಸುಲಭವಾಗಿ ನೀರು ಸಿಗತ್ತೆ ಅನ್ನುವ ಆಲೋಚನೆಯಿಂದ ಇದ್ವೋ ಏನೋ ಗೊತ್ತಿಲ್ಲ, ಇಲ್ಲಿಯೇ ಇರ್ತಿದ್ವು. ಈಗ ಒಂದು 4 ದಿನಗಳಿಂದ ಈ ರೀತಿಯಾಗಿ ಬಾವಿಯಿಂದ ಹೊರಕ್ಕೆ ಬಂದು ನಾವು ಹಾಕಿದಂಥ ಆಹಾರವನ್ನು ಹೊರಗೆ ಬಂದು ತಿಂತಾ ಇದ್ದಾವೆ. ತುಂಬ ಖುಷಿ ಆಗ್ತಾ ಇದೆ. ಯಾವುದೇ ಪಕ್ಷಿಯಾಗಲಿ ಪ್ರಾಣಿಯಾಗಲಿ ಅವು ಸಹಜವಾಗಿ ತಿರುಗಾಡ್ತಾ ಆಹಾರವನ್ನು ಸೇವಿಸಿದರೆ ನಮಗೂ ಅತ್ಯಂತ ಖುಷಿ. ಅವು ಈಗ ಆಹಾರವನ್ನು ತಿಂದು ಈ ರೀತಿಯಾಗಿ ಸುತ್ತಲೂ ತಿರುಗಾಡಿ ತಮ್ಮ ವಾಸಸ್ಥಾನವಾದಂಥ ಬಾವಿಗೆ ತೆರಳ್ತಾ ಇದ್ದಾವೆ. ತಾವು ಕೂಡ ಇದನ್ನು ಗಮನಿಸಬಹುದು. ಮತ್ತೆ ಜೋಡಿ ಬಾತುಕೋಳಿಗಳು ಆಹಾರ ಇದ್ದೆಡೆಗೆ ಬಂದಿದ್ದಾವೆ. ಪ್ರಕೃತಿ ಇವುಗಳಿಗೆ ತಾನಾಗಿಯೇ ಕೆಲವು ಪಾಠಗಳನ್ನು ಕಲಿಸಿಕೊಟ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ರೀತಿಯಾಗಿ ಆಳದಲ್ಲಿ ಇರುವಂಥ ಬಾವಿಗೆ ಜಿಗಿದು ಅಲ್ಲಿಯೇ ಇರ್ತವೆ. ಬೆಳಿಗ್ಗೆ ಎದ್ದು ತಮ್ಮ ಆಹಾರಕ್ಕಾಗಿ ಹೊರಗೆ ಬರ್ತಾ ಇದ್ದಾವೆ. ಅಲ್ಲದೆ ಆಹಾರವನ್ನು ತಿಂದು ನಂತರ ಇಲ್ಲೆಲ್ಲ ಸುತ್ತಲೂ ತಿರುಗಾಡಿ ತಮ್ಮ ವಾಸಸ್ಥಾನಕ್ಕೆ ಮರಳಿ ಹೋಗ್ತಾ ಇದ್ದಾವೆ. ಗಮನಿಸಿ, ಕರೆಯನ್ನು ಹೇಗೆ ಆಲಿಸ್ತವೆ ಅನ್ನೋದನ್ನು ಗಮನಿಸಿ. ಬಾ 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 ಬಾ.
ಆಹಾರ ತಿಂದು ಮುಗಿದಿದೆ. ಈಗ ಬಹುಶಃ ಈ ಚಿಕ್ಕದಾದಂಥ ಒಂದು ಕಾಲುವೆಯನ್ನು ದಾಟಿ ಬರುವುದು ಸ್ವಲ್ಪ ಸಾಹಸವಾಗಿದೆ. ಆದ್ದರಿಂದ ಎರಡೂ ಬಾತುಕೋಳಿಗಳು ಕುತ್ತಿಗೆಯನ್ನು ಮೇಲೆತ್ತಿಕೊಂಡು ದಾರಿಯನ್ನು ಹುಡುಕ್ತಾ ಇವೆ.
ಮೇಲೆ ನೋಡಿ.